ಬಾ, ಇವತ್ತು ಬಿರಿಯಾನಿ ಮಾಡ್ತಾರೆ ಬಾ. ಇವತ್ತು ಅಣ್ಣ ಬಿರಿಯಾನಿ ಮಾಡಾಕತ್ತಾನ.
ಫೇಮಸ್ ಆಗ್ಬೇಕು,
ಮೆಣಸಿಗೆ ಕಟ್ ಮಾಡ್ಬೇಕನ್ ಫಸ್ಟ್.
ಫೇಮಸ್ ಆಗ್ಬೇಕು ನೋಡಿ ಬಿರಿಯಾನಿ.
ಗೊತ್ತಿಲ್ಲ ಅಷ್ಟೇ.
ಏನು ಅಣ್ಣ ಹುಡುಕ್ಯಾಡಕತ್ತಾನ ಒಳಗೆ, ಅಲ್ಲಿ ಏನಾವಂತ ಏನು ಹುಡುಕ್ಯಾಡಕತ್ತಲ್ರ? ಮೆಣಸಿನ ದಾಣಿ.
ನೋಡಿ, ಇಲ್ಲಿ ಇಟ್ಕೊಂಡು ಇಲ್ಲ ಅಂತಾಳೆ ನೀವು.
ಇಲ್ಲ ಇಲ್ಲ,
ಶಾಂತಿ ಶಾಂತಿ. ಏನು ಹಾಕಿದೆ ಅಣ್ಣ? ತುಪ್ಪ ಹಾಕಿದೆ ಫಸ್ಟು?
ತುಪ್ಪ ಹಾಂ
ತುಪ್ಪನ ನೋಡ್ಕೊಂಬಿಡ್ರಿ, ಫಸ್ಟು ತುಪ್ಪ ಹಾಕ್ಯಾರ. ಎಣ್ಣೆನ?
ಸ್ವಲ್ಪ ಎಣ್ಣೆ
ಅದ್ರಾಗ ಎಣ್ಣೆನೇ ಇಲ್ಲ.
ಎಂಟವಲೆ
ಅಲ್ಲ
ಹ್ಞೂ, ಏನಿಲ್ಲ.
ಮಾಡಿ. ಇಲ್ಲೇ ಹೋಗು.
ಇದೇನು ಪಲಾವ್ ಎಲೆನಾ?
ಹ್ಞೂ,
ಪಲಾವ್ ಎಲೆ.
ಎರಡರಿಂದ ಮೂರು.
ಹ್ಞೂ, ಚಕ್ಕೆನಾ ಫಸ್ಟು?
ಹಾಂ, ಚಕ್ಕೆ, ಆಮೇಲೆ ಎಲೆ.
ಸ್ವಲ್ಪ ಫ್ರೈ ಮಾಡ್ಬೇಕಂತೆ. ತಲೆ ಒಂದು ಸ್ವಲ್ಪ ದೂರ ಇಟ್ಟಕ, ತಲೆನೇ ಬರಕತ್ತದ ಕತ್ತದ.
ಮೆಣಸಿನ್ಕಾಯಿ ಇಲ್ಲ, ಮೆಣಸಿನ
ಮೆಣಸಿನ ದಾಣಿನ,
ಇನ್ನೊಂದು ಕೊಣ
ಪೆಪ್ಪರ್ ಬೀಜ. ನಮ್ಮ ಅಣ್ಣಗ ಇನ್ನೊಬ್ರು ಕೆಲ್ಸದವ್ರು ಬೇಕು. ಇಲ್ಲ, ಅದೇನಣ್ಣ
ಹೂವು, ಬಿರಿಯಾನಿ ಹೂವು,
ಎಂತ ಬಿರಿಯಾನಿ ಹೂವನ? ಇದ್ಯಾವ್ದು ಹೊಸ ಕೇಳಕೈತ್ನಿ. ಓಕೆ, ಏನ
ಮೆಣಸಿನ್ಕಾಯಿನ.
ಈರುಳ್ಳಿ, ಮೆಣಸಿನ್ಕಾಯಿ ಮತ್ತೆ ಸ್ಮೆಲ್ ಗಮ್ ಅಂತ ಐತೆ. ನಿಮ್ಗೇನು ಕಾಣಲ್ಲ, ಕೇಳಲ್ಲ ಬಿಟ್ರಿ ಸ್ಮೆಲ್ ಗಿಲ್ಲೆಲ್ಲ. ನೆಕ್ಸ್ಟ್ ಮೆಣಸಿನ್ಕಾಯಿ, ನೆಕ್ಸ್ಟ್ ಈರುಳ್ಳಿನ
ನೆಕ್ಸ್ಟ್ ಈರುಳ್ಳಿ ಹಾಕ್ಬೇಕು, ಒಂದರಿಂದ ಎರಡು.
ಒಂದ್ರ ಎರಡು ಹಾಕಿದೆ ಈಗ.
ಹಾಂ, ಎರಡು ಈರುಳ್ಳಿ ಕಟ್ ಮಾಡಿ ಹಾಕ್ಬೇಕು.
ಟೊಮೊಟೊ ಏನ?
ಈರುಳ್ಳಿ ಬೆಂದಿದೆ, ಟೊಮಾಟೊ ಹಾಕ್ಬೇಕು.
ವೈನಿ, ನೀ ಏನು ಕೆಲಸ ಮಾಡಕೈತೆ ಅಲ್ಲಿಗೆ?
ನಾನು
ಹೇಳ್ಕೊಡಕೈತೆ ನನ್ನ ಅಣ್ಣಗೆ?
ಕುಂತು ನೋಡಕತ್ತಿ ನಾನು.
ನಮ್ಮ ಅತ್ತಿಗೆದ ಆರಾಮ್ ಕೆಲಸ.
ತೊಳೆದು ತೊಳಿ ಸ್ವಲ್ಪ ಚೆನ್ನಾಗಿ.
ಎಷ್ಟು ಕೆ ಜಿ ಚಿಕನ?
ಒಂದು ಕೆ ಜಿ.
ಒಂದು ಕೆ ಜಿನಾ?
ಹಾಂ,
ಒಂದು ಕೆ ಜಿ ಚಿಕನ್ ಅಲ್ರಿ?
ಎರಡು ಲೋಟ.
ಎರಡು ಗಿಲಾಸ್ ಅಕ್ಕಿನ,
ಹಾಂ,
ಒಂದು ಕೆ ಜಿ ಚಿಕನು. ನಾವು ಒಂದು ಕೆ ಜಿ ಖಾಲಿ ಮಾಡ್ತೀವಿ ನಾವು ನಾವು
ತರ್ತಾನಪ್ಪ ಮಿಕ್ಕಿ.
ಎತ್ತು ಪ್ಲೇಟ್ ಎತ್ತು ನೋಡಿ ಚಿಕನ್. ಸಾಕು. ಎರಡು ಗ್ಲಾಸ್ ಅಕ್ಕಿ ನಾವೇನಿ? ಯಾವ ಅಕ್ಕಿ? ಬಸ್ ಬಾಸುಮತಿನಾ? Bullet rice. Bullet ಯಾವ ಮಲ್ಲಿಗೆನಾ? ರಾಯಲ್ ಹಿಮಾಲಯ. ಹಿಮಾಲಯದ ತೊಗೊಂಬಂದ್ರೆ ಅಕ್ಕಿ ಹೋಗಿ ಏನು ಮೊಸರ ಹೇಳು ಒಂದು ಸ್ವಲ್ಪ, ಏನು ಹಾಕೈತೆ ಹೆಂಗೆ ಅದಕ್ಕೆ? ಹಾಂ, ಮತ್ತೆ ಮೊಸರು ಹಾಕಿದ್ರು. ತಂದಿದ್ದು ಇವತ್ತು ಚಿಕನ್ ತೊಳ್ದು ಕೊಡೋದು ತೊಳ್ದು ಕೊಡೋದ್ರೆ ಹೆಂಗಪ್ಪ? ಎಲ್ಲ ಕಳ್ಕೊಬೇಕು. ವೈನ್ ತೊಳ್ಕೊಟ್ರು ನೋಡು.
ಚಿಕನ್.
ಚಿಕನಾ? ಅವ್ನಿಗೆ ಮೋಸ ಮಾಡಿ ಒಂದು ಕೆಜಿ ಕೊಟ್ಟಿಲ್ಲ ಅವ್ನು ಚಿಕನ್. ಹೊಟ್ಟೆ ತುಂಬ. ಹಾಂ, ಖಾರ ಎಷ್ಟು ಆಗ್ತಿದೆ ಹೇಳಪ್ಪ. ಏನದು?
ಗರಂ ಮಸಾಲ, ಚಿಕನ್ ಮಸಾಲ, ಬಿರಿಯಾನಿ ಮಸಾಲ.
ಖಾರ ರುಚಿಗೆ ತಕ್ಕಷ್ಟು ಖಾರ.
ಅದು ಹೊರಗೆ ಹೋದಾಗೆ ಬಾಗಿಲು ತೆಗೆದ್ಬಿಟ್ರ.
ಖಾರ ಆಗಿರ್ಕೊಂಡು ಮಾಡ್ಬೇಕು.
ಇದ ಏನೇವಿ ಪ್ರಧಾನನ? ಇದ್ಯಾವ ಗರಂ ಮಸಾಲನಾ?
ಗರಂ ಮಸಾಲ.
ಗರಂ ಮಸಾಲ ಹಾಕ್ತಿದ್ರು. ಒಂದು ಚಾಕಿ ಕಿರಿಬೇಕು ಅವಾಗ ಕಟ್ ಮಾಡಕ. ಇವನ್ ನೋಡಿ, ದನ ಕಾಯ ಕೂದಲು ಜಗಕ್ಕೆ ಬರ್ತಾನೆ. ಏಯ್ ಏ ಸಚಿ, ಬಾಯ್ಲಿ ಈ ಕಡೆ ಬಾ. ಬಾಯ್ಗ ಓ ಸಚಿ. ಹಾಂ, ಏನು ಬಿರಿಯಾನಿ ಮಾಡಕತ್ರ ಇಲ್ಲಿ? ಸುಮ್ಮನೆ ಇರೋ, ತೊಂದರೆ ಕೊಡಬೇಡ, ತೊಂದರೆ ಕೊಡಬೇಡ. ಏಯ್ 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 ಏಯ್, ಸುಮ್ಮನೆ ಇರೋ.
ಇವತ್ತು ಅದು ಎಲ್ಲ ಬಿಡು.
ಇಂಟ್ರೆಸ್ಟ್ ಇಲ್ಲ.
ಹಾ.
ಚಿಕನ್ ಮಸಾಲ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಕೊಟ್ಟು ಮಾಡಪ್ಪ. ಬಿರಿಯಾನಿ ಮಸಾಲ ಬಿಟ್ಟು ನೀರು
ಆರು ಗ್ಲಾಸ್.
ಆರು ಗ್ಲಾಸ.
ಆರು ಗ್ಲಾಸ್ ಹಾಕಲ್ಲ, ಕಮ್ಮಿ.
ಬಿಸಿಬೇಳೆ ಬಾತ್ ಮಾಡ್ಬಿಡ್ರಿ ಎಲ್ಲ. ಬಿಸಿಬೇಳೆ ಬಾತ್ ಮಾಡ್ರಿ ಸುಮ್ಮನೆ. ಬಿರಿಯಾನಿ ಎಲ್ಲ ಬೇಡ. ನೀರು ಅದು ಬಿರಿಯಾನಿ ಫುಲ್ ಹಾಕ್ಬಿಡ್ರಿ ನೀರು.
ಅಲ್ಲ ಮತ್ತೆ ಕುದುರೆಲ್ಲ ನೀರೆಲ್ಲ. ಏನದು?
ತಕ್ಕಷ್ಟು ಉಪ್ಪು ಸಾಕು ಬಿಡ್ರಿ. ಅದೇ ಮುಂಚೆ ನೀರು ಸುರಕಿತ್ತು ಮತ್ತೆ ಸಾಕು. ಅಣ್ಣ ಅಣ್ಣ super, biryani super,
ಆಯ್ biryani super super.
Biryani super,
ನಮ್ಮಪ್ಪ ಮಾಡ್ಯಾನ ಸೂಪರ್ ಬಿರಿಯಾನಿ ಅಂತ.
ನಮ್ಮ ಬಿರಿಯಾನಿ ಸೂಪರ್, ಬಿರಿಯಾನಿ ಸೂಪರ್ ಸೂಪರ್.
ಅಣ್ಣ
ನೀನು ನೀರು ಕುಡಕತ್ತ ಸೂಪರ್ ಅಂತ. ಏ ಗುಂಡೆ, ಏ ಗುಂಡೆ, ಅಕ್ಕ ಬಿರಿಯಾನಿ ಸೂಪರು, ಬಿರಿಯಾನಿ ಸೂಪರ್.
ಇಲ್ಲ, ಅವ್ನಿಗೆ ಬರ ಸ್ವಲ್ಪ ಸ್ವಲ್ಪ. ಬಿರಿಯಾನಿ ಸೂಪರ್.
ನಮ್ಮ ಅತ್ತಿಗೆ ಮಾಡ್ರಿ ಸುಮ್ಮನೆ ನುಗ್ಗಿ ನುಗ್ಗತ್ತಲ್ಲ ಕಡೆ ಮಾರಿ ಮಾಡಿ ಗೇಸಿ.
ಏನ್ ಇನ್ನೂ ಸ್ವಲ್ಪ ಹಾಕ್ಬೇಕಾ?
ಹ್ಮ್ ನುಂಗ ನುಂಗ ಸುಮ್ಮನೆ ನುಂಗಿ ಸುಮ್ಮನೆ ನುಂಗದ್ ಮಾಡಿ ತನ ಮೊಸರು ಬಜ್ಜಿ ಹಾಕೊಂಡ್ ನುಂಗನಿ ಹೆಂಗ?